ನಮಸ್ಕಾರ. ಬಂದಿರೋ ಎಲ್ಲ ಗೆಸ್ಟ್ಗೂ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ಇಂಡಿಯನ್ ಆರ್ಮಿಯಿಂದ ಬಂದಿರೋದು ಪ್ರತಿಯೊಬ್ಬರಿಗೂ. ಇವತ್ತು ನಾವು ಇವಾಗ ಇಲ್ಲಿ ನಿಂತ್ಕೊಂಡು ಇಲ್ಲಿ ಮಾತಾಡಬೇಕಂದ್ರೆ I think ನಿಮ್ಮಿಂದಾನೇ. I think we are all aware, very proud of you, all of you, sir. Thank you so much. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬ ಖುಷಿ ಆಯಿತು. Thank you. ಹಾಗೂ ಅಜಿತ್ ಜಿ ಗುರುಗಳು, ನಾನು ಆ್ಯಕ್ಚುಲಿ ಬಿಗ್ ಬಾಸ್ಗೆ ಹೋಗ್ಬೇಕಂದ್ರೆ I think ಮುಖ್ಯ ಕಾರಣ ಅವರೇ. I think ಒಂದು ದೊಡ್ಡ ಶಕ್ತಿ ನನ್ನ ಹಿಂದೆ ನಿಂತಿದ್ದು. Thank you so much, sir. ಆಮೇಲೆ Shankar sir, IPS sir, Shankar sir, thank you so much for coming. Suresh Khanna sir, ಮ್ಯೂಸಿಕ್ನ ತೊಗೊಂಡಿದ್ದೀರ, audio ರೈಟ್ಸ್ನ. And ಇವತ್ತಿನ ಆ್ಯಕ್ಚುಲ್ ಹೀರೋ ನಮ್ಮ MS Tyagarajan sir, ಒಳ್ಳೊಳ್ಳೆ ಸಾಂಗ್ಸ್ಗಳು ಕೊಟ್ಟಿದ್ದೀರಾ. So thank you so much. And ಖುಷಿ ಆಗುತ್ತೆ. ಉಮೇಶ್ ಸರು ಮೊದಲನೇ ಬಾರಿ ನಿರ್ಮಾಪಕರಾಗಿ ಒಂದು ಸಿನಿಮಾ ಮಾಡ್ತಾರೆ. ಸೊ ಅವರು ನನಗೆ ಫೋನ್ ಮಾಡಿಲ್ಲ, ಒಂದು ಸಿನಿಮಾ ಮಾಡ್ತಾರೆ. ಮೊದಲು ಪರಿಚಯ ಇದ್ದವರು, ಇನ್ನೊಂದು ಸಿನಿಮಾ ಮಾಡಿದ್ವಿ ಜೊತೆಗೆ ವಸುಂಧರಾ ದೇವಿ ಅಂತ. ಸೊ ನಾನೊಂದು ಸಿನಿಮಾ ಮಾಡ್ತಾಯಿನಿ, ಅದರಲ್ಲಿ ನೀವು ಒಂದು ಮುಖ್ಯ ಪಾತ್ರದಲ್ಲಿ ಇರಬೇಕು ಅಂತ ಹೇಳಿದಾಗ ಖಂಡಿತ ಸರ್ ಮಾಡೇ ಮಾಡ್ತೀನಿ ಅಂತ ಹೇಳಿದೆ. ಅದೇ ರೀತಿಯಲ್ಲಿ ಎರಡು ಸಾಂಗು, ಒಂದು ಫೈಟಲ್ಲಿ ನಟಿಸಿ ಈ ಸಿನಿಮಾಲಿ ಒಂದು ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಂತಲೇ ಹೇಳ್ಬೋದು. ಒಂದು ಕುಡಿತದಿಂದ ಏನಾಗುತ್ತೆ, ಸೊ ನಾನು ಒಂದು ಫಾರಿನ್ ರಿಟರ್ನ್ ಹುಡುಗ, ಸೊ ಏನಾಗುತ್ತೆ ಒಂದು ಹಳ್ಳಿಯಲ್ಲಿ ಏನೇನಾಗುತ್ತೆ ಅನ್ನೋದೇ ಒಂದು ಕತೆ. ಆ್ಯಂಡ್ ಒಂದು ನಾಲ್ಕು ಕತೆ ಬರುತ್ತೆ ಸಿನಿಮಾನಲ್ಲಿ. ಸೊ I think ಒಂದೊಂದು ಇದು ವಿಶೇಷವಾಗಿ ಒಂದೊಂದು ಕತೆನೂ ಒಂದು ಮೆಸೇಜ್ ಇದೆ ಸಿನಿಮಾನಲ್ಲಿ. ಸೊ ವಿಶಿಂಗ್ ಅವ್ರಿಗೂ ಆಲ್ the very best. ಒಂದೇ ಸಿನಿಮಾ ನೀವು ಮಾಡ್ತಾಯಿರಾ, ಕನ್ನಡ ಚಿತ್ರರಂಗದಲ್ಲಿ ಬಂದಿರಾ, ನೀವು ಒಂದು ಒಳ್ಳೆ ನಿರ್ಮಾಪಕರಾಗಬೇಕು. ಯಾಕಂದರೆ ಕನ್ನಡ ಚಿತ್ರರಂಗ ಉಳಿಬೇಕು. ಒಳ್ಳೊಳ್ಳೆ ನಿರ್ಮಾಪಕರು ಬಂದು ಕನ್ನಡ ಸಿನಿಮಾ ಗೆದ್ದರೆ ಎಲ್ಲರಿಗೂ ಧೈರ್ಯ ಬರುತ್ತೆ ದುಡ್ಡು ಹಾಕೋಕ್ಕೆ. ಸೊ ಈ ಸಿನಿಮಾನು ಒಳ್ಳೇದಾಗಲಿ ನಿಮಗೆ. And Kapil sir, first time ನೀವು ಡೈರೆಕ್ಷನ್ ಕೆಲಸ ಮಾಡ್ತಾ ಇರೋದು. ನೀವು ಈ ಸಿನಿಮಾಗೆ ಶ್ರೀನಿವಾಸ್ ಅಂತ ಹೆಸರು ಚೇಂಜ್ ಮಾಡಿದ್ದೀರಾ. ಸೊ ಒಳ್ಳೇದಾಗಲಿ ನಿಮಗೂ, ಆಲ್ the very best. Neha ಅವ್ರ ಜೊತೆ ಕೆಲಸ ಮಾಡಿದ್ದು very happy. Umesh uncle, I think ನಮ್ಮ JP Nagar ಮನೆಯಲ್ಲಿ ನಾನು ಚಿಕ್ಕ ಹುಡುಗ ಅವಾಗಿಂದ ನಾನು ನೋಡ್ಕೊಂಡು ಬರ್ತಿದ್ದೀನಿ, ಅವ್ರ ಪಿಕ್ಚರ್ ನಾನು ನೋಡ್ಕೊಂಡು ಬಂದಿದ್ದೀನಿ. ನಮ್ಮ ತಂದೆಯವ್ರಿಗೆ ಭಾಳ ಆತ್ಮೀಯರು. ಸೊ ಅವ್ರ ಸಿನಿಮಾ ನಾನು ಆ್ಯಕ್ಟ್ ಮಾಡ್ತಿದ್ದೆ, ನನಗೂ ತುಂಬ ಖುಷಿ ಆಯಿತು. Ganesha sir, thank you all, thank you so much. And ಒಳ್ಳೇದಾಗಲಿ ಸಿನಿಮಾಗೆ, ಒಳ್ಳೇದಾಗಲಿ, ಆಲ್ the very best. Cinema ಬಿಡುಗಡೆ I think January ಇಲ್ಲ ಫೆಬ್ರವರಿ ಫಸ್ಟ್ ವೀಕ್ ಇಲ್ಲ ಸೆಕೆಂಡ್ ವೀಕಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಯಾಕಂದರೆ ಉಮೇಶ್ ಸರ್ಗೆ ಹೇಳಿದಾಗ 24th ನಂದು ತಲ್ವಾರ್ ಸಿನಿಮಾ ರಿಲೀಸ್ ಆಗ್ತಾಯಿದೆ ಜಾನ್ವರಿ. ಸೊ ಅದಕ್ಕೆ ಬೇಡ, ಒಂದು 2 ವಾರ ಬಿಟ್ಕೊಂಡು ಬರ್ತೀನಿ ಅಂತ ಅವ್ರು ಹೇಳಿದ್ರು. So thank you sir, thank you so much. And ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ, thank you. ಆವಾಗಲೇ ಹೇಳ್ದಂಗೆ ಒಂದು ಫಾರಿನ್ ರಿಟರ್ನ್, ಫಾರಿನಲ್ಲಿ ಇರ್ತೀನಿ ಹುಡುಗ. ಸೊ ಹಳ್ಳಿಗೆ ಬಂದಮೇಲೆ ಹಳ್ಳಿನಲ್ಲಿ ಒಂದು ಏನೋ ಒಂದು ನಡೀತಾ ಇರಲ್ಲ, ಒಂದು ಕೆಟ್ಟ ಘಟನೆ ನಡೆಯುತ್ತೆ. ಸೊ ಅದನ್ನು ತಿದ್ದೋಕೆ ಬಂದಿರ್ತೀನಿ. ಹಳ್ಳಿ ಯಾವ ಥರ ನಾನು ಚೇಂಜ್ ಮಾಡ್ಬೋದು, ನಾನು ಕಲ್ತಿರೋ ವಿದ್ಯೆನ ಯಾವ ಥರ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಬೋದು. ಆ್ಯಂಡ್ ಮಾಸ್ ಅಂತ ಬಂದಾಗ ಕೆಲವೊಂದು ಕೆಟ್ಟ ಚಟುವಟಿಕೆಗಳು ನಡೆದಾಗ ಅಲ್ಲಿ ನಾನು ಅದನ್ನು ಯಾವ ಥರ ತಡೆ ಮಾಡ್ತೀನಿ ಅನ್ನೋದೇ ಸಿನಿಮಾ ಒಂದು ನನ್ನ ಪೋರ್ಷನ್.
ಯಾಕೆಂದರೆ ಮಾಸ್ ಸಿನಿಮಾ ಹೇಗಿತ್ತು ಆ್ಯಕ್ಟ್ ಮಾಡಿದ್ರಲ್ಲ, ಯಾಕೆ ಫೈಟಿಂಗ್ ಎಲ್ಲ ಇರುತ್ತೆ. ಮೊದಲೇ ನೀವು ಒಂದು ಚಾಕ್ಲೇಟ್ ಬಾಯ್ ಥರ ಬಿಂಬಿಸ್ಕೊಂಡಿದ್ರಿ, ಹೇಗೆ ಅನ್ನಿಸ್ತಾ ಇದೆ?
ಓಕೆ, ಇಲ್ಲ ಮಾಡಿದ್ದೀನಿ ಕಂಟಿನ್ಯೂಸ್ ಆಗಿ. ಇವಾಗ ತಲ್ವಾರ್ ಅದೂ ಮಾಸೆ. ಆ್ಯಂಡ್ ಪ್ರೀವಿಯಸ್ ನೀವು ನೋಡಿದಾಗ ಚಾಣಾಕ್ಷಲ್ಲೂ 3 ಫೈಟ್ ಇತ್ತು, ಅದರಲ್ಲೂ ಒಂದು ಮಾಸ್ ಸಬ್ಜೆಕ್ಟು ಚೆನ್ನಾಗಿದೆ. ಲೈಕ್ ಇದೊಂದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಕೌರವ ವೆಂಕಟೇಶ್ ಮಾಸ್ಟರ್ ಜೊತೆ ವರ್ಕ್ ಮಾಡಿದ್ದು, Sannappa master, Jaguar Sannappa master ಮತ್ತು thriller Manju master. I think ಎಲ್ಲ ಬರ್ತಾ ಇರೋದು ಆಲ್ಮೋಸ್ಟು ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾನೇ ಜಾಸ್ತಿ ಬರ್ತಾಯಿತ್ತು ನನಗೆ. ಸೊ ಅದೇನು ಅದು ಚಾಕ್ಲೇಟ್ ಬಾಯ್ ಹೀರೋ ಅಂತ ಏನಿದೆ ಅದೊಂದು ಚೂರು ಹೋಗ್ಬಿಟ್ಟು ಇದನ್ನು ಒಂದು ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೆ ನಾನು.
ಓಕೆ, ಈಗ ಅಭಿಮಾನಿಗಳ ಬಳಗ ಜಾಸ್ತಿ ಆಗಿದೆ. ಯಾಕೆ ಬಿಗ್ ಬಾಸಿಂದ ಈಚೆ ಬಂದಮೇಲೆ ಒಂದು ಕಡೆ ಸಿನಿಮಾ ಅಭಿಮಾನಿಗಳು, ಇದರಲ್ಲಿ ಬಿಗ್ ಬಾಸ್ ಅಭಿಮಾನಿಗಳು ಕೂಡ ಜಾಸ್ತಿ ಆಗಿರೋದ್ರಿಂದ ಅವ್ರಿಗೆ ಈ ಸಿನಿಮಾ ಯಾವ ರೀತಿ ರಂಜಿಸ್ಬೋದು?
ಅಭಿಮಾನಿಗಳು ಜಾಸ್ತಿ ಆಗಿದೆ. ಮೊದಲನೇದಾಗಿ I think ನಾನು navagraha ಸಿನಿಮಾ ಫಸ್ಟು ತೂಗುದೀಪ ಸಂಸ್ಥೆ ದರ್ಶನ್ ಸರ್ ಹಾಗೂ ದಿನಕರ್ ಸರ್ ಅವರ ಅಡೆ ಕೆಲಸ ಮಾಡಿದ ಆ ಸಿನಿಮಾ. ಅಲ್ಲಿ ಆ್ಯಕ್ಚುಲಿ ಈಗ navagraha ಹುಡುಗ, ಕ್ಯಾಡ್ಬರೀಸ್, ಕಣ್ಕಣ ಸಲಿಗೆ ಹುಡುಗ ಈ ಥರ ಒಂದು ಹೆಸರು ಬಂದಿತ್ತು. ಅಲ್ಲಿಂದ ಒಂದು 15 ವರ್ಷ ಜರ್ನಿ, ತುಂಬ ಏಳುಬೀಳುಗಳಿತ್ತು. ಎಲ್ಲೋ ಒಂದು ಅಂದ್ಕೊಂಡಿದ್ದ ಥರ ಸಕ್ಸಸ್ ಕಾಣಲಿಲ್ಲ. ಬಟ್ ಆದರೂ ಹಲವಾರು ನಿರ್ಮಾಪಕರು, ನಿರ್ದೇಶಕರು ನನ್ನ ನಂಬಿ ದುಡ್ಡು ಹಾಕಿ ಸಿನಿಮಾ ಮಾಡಿದ್ದಾರೆ. ಸೊ ಅವ್ರಿಗೆಲ್ಲ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಯಾರೂ ನನ್ನ ಕೈ ಬಿಡಲಿಲ್ಲ, ಇಲ್ಲ ಮಾಡು ಏನೋ ಒಂದು ಆಗುತ್ತೆ ನಿಂದ ಅಂತ. ಸೊ ಇವಾಗ ಬಿಗ್ ಬಾಸ್ ನಂದೊಂದು ಸೆಕೆಂಡ್ ಇನ್ನಿಂಗ್ಸ್, ಒಂದು ಹೊಸ ಜರ್ನಿ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೇಲಿದ್ದಾಗ ಸ್ವಲ್ಪ ಭಯ ಆಗ್ತಾಯಿತ್ತು, ಯಾಕೆ ಹಿಂಗೆ ಈ ಥರ ಸೈಲೆಂಟಾಗಿದ್ದು ಏನಾದರೂ ಜನ ಇಷ್ಟಪಡ್ತಾರಾ ಇಲ್ಲ, ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತ್ರ ಮಾತಾಡಿದ್ದೀನಿ, ಎಲ್ಲಿ ಒಂದು ಸ್ಟ್ಯಾಂಡ್ಸ್ ತೊಗೊಬೇಕು ಅಲ್ಲಿ ತೊಗೊಂಡಿದ್ದೀನಿ, ಯಾರ ಪರವಾಗಿ ಮಾತಾಡಬೇಕು ಅವಾಗ ಮಾತಾಡಿದ್ದೀನಿ. ಬಟ್ ಎಲ್ಲೋ ಒಂದು ಕಡೆ ಒಂದು 55 ದಿನ ನಾನು ಫಸ್ಟ್ ಡೇ ಹೆಂಗಿದ್ನೋ ಅವತ್ತಿನ ಲಾಸ್ಟ್ ನಾನು ಬರೋವರೆಗೂ ಹಂಗೆ ಇದ್ದೆ. ಅದು ಆಚೆ ಬಂದಾಗ ನಾನು ನೋಡಿದ್ದು ತುಂಬ ಖುಷಿ ಆಯಿತು. ಜನ ಕೊಟ್ಟಿರೋ ಒಂದೊಂದು ರೆಸ್ಪಾನ್ಸು I think ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬ ಚೆನ್ನಾಗಿ ನನ್ನ ಇಷ್ಟಪಟ್ಟಿದ್ದಾರೆ, ತುಂಬ ಮನೆ ಮಗ ಅಂತ ಸ್ವೀಕರಿಸಿದ್ದಾರೆ. ಅದು ನನಗೆ ಒಂದು ತುಂಬ ಖುಷಿ ಕೊಟ್ಟೈತೆ. ಆಮೇಲೆ ಪ್ರತಿಯೊಂದೂ I think ಒಂದೊಂದು ವೀಡಿಯೋ ಒಂದೊಂದು ಲೈಕ್ಸ್ ಆಗಿರ್ಬೋದು, ಒಂದು 5 ಮಿಲಿಯನ್ 6 ಮಿಲಿಯನ್ ಅದು ನೋಡಿದಾಗ ಎಲ್ಲೋ ಒಂದು ಕಡೆ ಒಂದು ಸಿನಿಮಾ ಒಂದು 50 ಡೇಸ್ ಓಡಿದಷ್ಟು ಖುಷಿ ನನಗೆ ಕೊಟ್ಟೈತೆ.
ಒಂದು ಕಡೆ ಬಿಗ್ ಬಾಸ್ ಮನೇಲಿದ್ದಾಗ navagraha ಮತ್ತೆ ರೀ ರಿಲೀಸ್ ಆಯಿತು, ಮಿಸ್ ಮಾಡ್ಕೊಂಡ್ರಿ ಅಂತ ಅನಿಸ್ತಾ ಅಂತ?
ಹೌದು, ಖಂಡಿತ. ಯಾಕಂದರೆ ಬಟ್ ಒಂದು ಒಳ್ಳೆ ಮೈಲೇಜ್ ಕೊಡ್ತಾ ಅದು, ಮತ್ತೆ ಜನ ರಿಕನೆಕ್ಟ್ ಆಗೋಕ್ಕೆ ಒಂದು ಒಳ್ಳೆ ಮೈಲೇಜ್ ಕೊಡ್ತು. ಸೊ navagrahaನೂ I think opening ತುಂಬ ಚೆನ್ನಾಗಿ ತೊಗೊಂತು ಸಿನಿಮಾ. ಅದನ್ನು ಆಚೆ ಬಂದಾಗ ನನಗೆ ಗೊತ್ತಾಯಿತು. ಸೊ ಅದೊಂದು ಖುಷಿ ನನಗೆ. ಸೊ 2025 ದೇವ್ರ ದಯೆಯಿಂದ ಎಲ್ಲರೂ ಪ್ರೀತಿ ಆಶೀರ್ವಾದದಿಂದ ನೋಡೋಣ ಮುಂದೆ.
ಎಸ್ ಸರ್, ಈ Dasarahalli ಟೈಟಲ್ ಇಟ್ಟಿದ್ದೀರಾ, ಇದು ಟಿ ದಾಸರಹಳ್ಳಿನ ಅಥವಾ ಅಗ್ರಹಾರ ದಾಸರಹಳ್ಳಿನ ಸರ್?
ಅದು ಡೈರೆಕ್ಟರ್ ಹೇಳಬೇಕು,
ಹೇಳಿ ಸರ್. ಅದು ತುಂಬಾ ಕನ್ಫ್ಯೂಸ್. ಮೊನ್ನೆ ಪೋಸ್ಟರ್ ನೋಡಿದಾಗಿಂದ ನಂಗೆ ಅದೇ ಡೌಟು, ಟಿ ದಾಸರಹಳ್ಳಿನ ಅಗ್ರಹಾರ ದಾಸರಹಳ್ಳಿನ?
ಯಾರು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಅವ್ರು ಹೇಳ್ತಾರೆ. ಸೊ
ಸರ್, ಈಗ ನಿರ್ದೇಶಕರು ಕೊಡಿ ಸರ್ ಫೋನ್. ಸರ್.
ಆಮೇಲೆ ವಿಕ್ರಮ್ ಮಾಸ್ಟರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಡ್ಯಾನ್ಸ್ ಮಾಸ್ಟರ್ಗೆ. Thank you Vikram master.
ಸರ್.
ಸರ್, ಈಗ ಟೈಟ್ಲು Dasarahalli ಅಂತ ಇಟ್ಟಿದ್ದೀರಿ, ತುಂಬಾ ಮಾಸ್ ಆಗಿದೆ ಸರ್.
ಹಾಂ ಸರ್.
ನಿಮ್ಮ ಬಲಭಾಗಕ್ಕೆ ನೋಡಿ ಸರ್. ಸರ್, ನಿಮ್ಮ ಎಡಭಾಗ.
ಹೌದು ಸರ್.
ಸರ್, ಈಗ ಟೈಟ್ಲು ತುಂಬಾ ರಗಡಾಗಿದೆ, ಓಕೆ. ಕತೆ ನೀವು ಮಾಡ್ಕೊಂಡಾಗ ಸೋಷಿಯಲ್ ಮೆಸೇಜ್ ಅನ್ನ ಕೊಡಬೇಕು ಅಂತೇಳಿ ಹೊರಟಿರೋದು. ಬಟ್ ಸಾಂಗ್ ಅಲ್ಲೇ ಇದೆ ಸರ್, ಒಂದು ಎಣ್ಣೆ ಸಾಂಗ್ ಇಟ್ಟಿದ್ದೀರಾ. ಈ ಸಾಂಗ್ ತುಂಬಾ ರಗಡಿದೆ. ಆ ಸಾಂಗ್ ಕೇಳಿದ್ರೆ ಕುಡಿದಿರೋನು ಕುಡಿಬೇಕು ಅನ್ಸುತ್ತೆ. ಇದ್ರಲ್ಲಿ ಏನ್ ಸೋಷಿಯಲ್ ಮೆಸೇಜ್ ಸರ್?
ಇದು ಬಿಗಿನಿಂಗ್ ಸರ್, ಬಿಗಿನಿಂಗ್ ಬರುತ್ತೆ. ಹೋಗ್ತಾ ಹೋಗ್ತಾ ಮೆಸೇಜ್ ಹೋಗುತ್ತೆ ಸರ್. ಅವರು ಬಿಗಿನಿಂಗ್ ಸ್ಟೇಜಲ್ಲಿ ಏನೇನು ತಪ್ಪು ಮಾಡ್ತಾರೆ, ಸೊ ಅಲ್ಲಿಂದ ಶುರು ಆಗುತ್ತೆ. ಬಟ್ ಎಂಡಿಂಗು ಇದು ನೋಡಿದ್ರೆ ಇನ್ನೊಬ್ರು ಅಟ್ಲೀಸ್ಟ್ ಒಂದು ವಾರ ಕುಡಿಯಲ್ಲ ಸರ್, ಅದಂತೂ ಡೆಫಿನೆಟ್.
ಒಂದು ವಾರ ಗ್ಯಾರಂಟಿ ಕೊಡ್ತೀರಾ?
ಒಂದು ವಾರ ಕುಡಿಯಲ್ಲ.
ಒಂದು ವಾರ ಆದ್ಮೇಲೆ ಮತ್ತೆ ಕುಡಿಬೋದು ಅಂತ.
ಇಲ್ಲ ಇಲ್ಲ ಸರ್, ಕುಡಿಯಲ್ಲ ಸರ್, ಕುಡಿಯಲ್ಲ. ಆ ಥರ ಮಾಡಿದೀವಿ. ನಿಜವಾಗ್ಲೂ ಕುಡಿಯಲ್ಲ ಸರ್, ನಾನು ಇದುವರೆಗೂ ಕುಡ್ದಿಲ್ಲ. ಅದರಿಂದ.
Yes sir, Dharma sir, last question sir. ನೀವು ಅದೇ ಹೀರೋಯಿನ್ ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯ್ತು ಅಂದ್ರೆ, ನನಗೆ ಆ ಸಾಂಗ್ ನೋಡಿದ್ರೆ ಖುಷಿ ಆಗ್ಲೇಬೇಕಲ್ಲ ಸರ್ ನಿಮ್ಗೆ? ನ್ಯಾಚುರಲ್ ಆಗಿ ಅಷ್ಟು ರೊಮ್ಯಾಂಟಿಕ್ ಆಗಿ ಮಾಡಿದ್ದೀರಾ. ಅದಕ್ಕೆ ನಿಮ್ಮನ್ನ ನಾವು ನೋಡಿಲ್ಲ. ಹುಡುಗಿ ಸಾಂಗ್ ಅಲ್ಲಿ ದೂರ ದೂರ ಇಟ್ಕೊಂಡು ನೋಡಿದ ಸಾಂಗ್ಗಳು, ಬಟ್ ಇದರಲ್ಲಿ ಓವರ್ ರೊಮ್ಯಾಂಟಿಕ್ ಅಂತ ಅನ್ಸ್ತು. ಇದು ಸಿನಿಮಾದಲ್ಲಿ ಆಡಿಯನ್ಸ್ ಮಕ್ಕಳು ಕೂತ್ಕೊಂಡು ನೋಡ್ಬೋದಾ? ಈ ತರ ಓವರ್ ಆಲ್ ಸಿನಿಮಾ ಫೈಟ್ಸ್ ಆಗಿರ್ಬೋದು, ಬ್ಲಡ್, ಈ ತರ romantic song.
ಯಾ, ಹೌದೌದು, ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಒಂದು ಸಿನಿಮಾ. ಎಲ್ಲೂ ವಲ್ಗಾರಿಟಿ ಅಂತ ಎಲ್ಲೂ ಇಲ್ಲ. I think ಚೆನ್ನಾಗೇ ಇದೆ. ಎಲ್ಲೂ ನನಗೆ ಅಸಹ್ಯ ಎಲ್ಲ ಆ ಥರ ಏನಿಲ್ಲ. ಆ್ಯಕ್ಚುಲಿ ನಂದು ಇನ್ನೊಂದು ಸಿನಿಮಾ ಟೆನೆಂಟ್ ರಿಲೀಸ್ ಆಗಿತ್ತು, ಅದರಲ್ಲಿ ಕಂಪ್ಲೀಟ್ ನೆಗೆಟಿವ್ ಶೇಡು. ಸೊ ನಾನು ಬಿಗ್ ಬಾಸ್ ಮನೇಲಿ ಧರ್ಮರಾಯ ಅಂತ ಏನು ಹೆಸರು ಬಂದಿತ್ತು, ಆಚೆ ಬಂದಾಗ ಕಂಪ್ಲೀಟ್ ಒಂದು ಆಪೋಸಿಟ್ ಶೇಡ್ ಮಾಡಿದ್ದೀನಿ. ಸೊ ಅದರಲ್ಲಿ ಇನ್ನೂ ಇಂಟೆನ್ಸ್ ಲವ್ ಇತ್ತು. ಬಟ್ ಇದರಲ್ಲಿ I think it's very like ನನಗೇನು ಅನಿಸ್ಲಿಲ್ಲ. So yeah.
Thank you sir, thank you.